ಮನೆಯಲ್ಲಿ ಕಸ ಗುಡಿಸುವಾಗ ಅಪ್ಪಿ ತಪ್ಪಿಯೂ ಗೊತ್ತೋ ಗೊತ್ತಿಲ್ಲದೆಯೋ ಇಂತಹ ತಪ್ಪುಗಳನ್ನು ಮಾಡಲೇಬೇಡಿ. ಒಂದು ವೇಳೆ ಇದು ಮಾಡುತ್ತಿದ್ದರೆ ಅದನ್ನು ಇವತ್ತೇ ಸರಿಪಡಿಸಿಕೊಳ್ಳಿ. ಇಲ್ಲದಿದ್ದರೆ ನಿಮ್ಮ ಮನೆಗೆ ದಟ್ಟ ದರಿದ್ರ ದೋಷಗಳು ಬರುವುದು ಖಚಿತ. ಇದ್ದಕ್ಕಿದ್ದ ಹಾಗೆ ಶ್ರೀಮಂತಿಕೆಯಿಂದ ಬಡತನಕ್ಕೆ ವರ್ಗಾವಣೆ ಆಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಇದನ್ನು ಮಾಡಬೇಡಿ. ವಿನಾಕಾರಣ ಸಾಲದ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತೆ. ಆ ತಪ್ಪುಗಳು ಯಾವುದು, ಅದನ್ನು ಮಾಡುವುದರಿಂದ ಆಗುವ ತೊಂದರೆಗಳು ಏನು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ Adrusta Dhare YouTube ಚಾನಲನ್ನು, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು, ಮಾಟಮಂತ್ರ, ವಶೀಕರಣದ ತೊಂದರೆಗಳು ಏನೇ ಇರಲಿ, ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಇನ್ನು ಮನೆಯಲ್ಲಿ ನೀವು ಪರಕೆಯಿಂದ ಅಥವಾ ಕಸ ಗುಡಿಸುವಾಗ ಈ ತಪ್ಪುಗಳನ್ನು ಮಾಡಲೇಬಾರದು. ಪೊರಕೆಯು ಮಹಾಲಕ್ಷ್ಮಿಯ ಸಂಕೇತ ಇದ್ದ ಹಾಗೆ ಯಾವ ಮನೆಯಲ್ಲಿ ಸ್ವಚ್ಛತೆ ಇರುತ್ತದೆಯೋ ಆ ಮನೆಯಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ತಾನಾಗಿ ಬಂದು ನೆಲೆಸುತ್ತಾಳೆ. ಯಾವ ಮನೆಯಲ್ಲಿ ಕಸ ಕಡ್ಡಿ ಧೂಳು ಇರುತ್ತದೆಯೋ ಆ ಮನೆಯಲ್ಲಿ ಇರುವ ಲಕ್ಷ್ಮಿಯು ಕೂಡ ಹೊರಟು ಹೋಗುತ್ತಾಳೆ. ಇನ್ನು ಪೊರಕೆಯಿಂದ ಯಾವುದೇ ಕಾರಣಕ್ಕೂ ಕೆಲವು ತಪ್ಪುಗಳು ಅಂದರೆ ಮುಸ್ಸಂಜೆ ಸಮಯದಲ್ಲಿ ಕಸ ಗುಡಿಸಬಾರದು. ಲಕ್ಷ್ಮಿ ಬರುವ ಸಮಯದಲ್ಲಿ ಕಸ ಗುಡಿಸುತ್ತಿದ್ದರೆ ಕಸವನ್ನು ಗುಡಿಸುತ್ತಾ ಲಕ್ಷ್ಮಿಯನ್ನು ಹೊರಗೆ ಕಳಿಸುವ ಹಾಗೆ ಇದು ಸೂಚನೆ ಆಗುತ್ತದೆ. ಪೊರಕೆಯನ್ನು ಯಾವುದೇ ಕಾರಣಕ್ಕೂ ಜನಗಳಿಗೆ ಕಾಣುವ ಹಾಗೆ, ಅಂದರೆ ನಿಮ್ಮ ಮನೆಗೆ ಬರುವ ನೆಂಟರಿಗೆ ಕಾಣುವ ಹಾಗೆ ಇಡಬೇಡಿ. ಪೊರಕೆಯನ್ನು ಯಾವುದೇ ಕಾರಣಕ್ಕೂ ಉಲ್ಟಾ ಇಡುವುದು ಅಥವಾ ಎರಡು ಪೊರಕೆಗಳನ್ನು ಒಟ್ಟಿಗೆ ಇಡುವುದು ಇದನ್ನು ಮಾಡಬಾರದು. ಒಂದು ವೇಳೆ ಈ ರೀತಿ ಇಟ್ಟಿದ್ದೇ ಆದಲ್ಲಿ ಆ ಮನೆಯಲ್ಲಿ ಜಗಳಗಳು ಆಗುತ್ತದೆ, ದರಿದ್ರಗಳು ಹೆಚ್ಚಾಗುತ್ತಾ ಹೋಗುತ್ತದೆ. ಪೊರಕೆನ ಯಾವಾಗಲೂ ಮನೆಯೊಳಗಡೆ ಓಡಾಡುವ ಜಾಗದಲ್ಲಿ ಇಡಬಾರದು. ಅದಕ್ಕಿಂತ ಬಾಗಿಲ ಹಿಂದೆ ಒಂದು ಮೂಲೆಯಲ್ಲಿ ಇಡಬೇಕು. ಸರಿಯಾದ ರೀತಿಯಲ್ಲಿ ಇಡುವುದರಿಂದ ಶ್ರೇಷ್ಠವಾಗುತ್ತದೆ. ಆಗಿಂದಾಗಲೇ ಬೆಳಿಗ್ಗೆ ಹಗಲಿನ ಹೊತ್ತಿನಲ್ಲಿ ಕಸ ಗುಡಿಸುವುದನ್ನು ಮಾಡಬೇಕು. ಕಸ ಗುಡಿಸುವಾಗ ನೀವು ಯಾರಿಗೂ ಬೈಯುವುದಾಗಲಿ ಜಗಳ ಆಡುವುದಾಗಲಿ ಇದನ್ನು ಮಾಡಲೇಬಾರದು. ಒಳ್ಳೆಯ ಮಾತುಗಳನ್ನು ಆಡಬೇಕಾಗುತ್ತದೆ. ಒಂದು ವೇಳೆ ಇಂತಹ ದರಿದ್ರ ದೋಷಗಳು ನಿಮ್ಮನ್ನು ಆವರಿಸುತ್ತಿದ್ದರೆ ಯಾವುದಕ್ಕೂ ಚಿಂತಿಸದೆ ನಿಮ್ಮ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಅದರಲ್ಲೂ ಉಚಿತವಾಗಿ ಪರಿಹಾರ ಮಾಡುತ್ತಾರೆ ಮಣಿಕಂಠ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಇವತ್ತೇ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದ.